ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿದ್ರಲ್ವ ಸ್ಲೀವ್ಸ್ ಡಿಸೈನು. ಈ ಸ್ಲೀವ್ಸ್ ಡಿಸೈನು ಕಟಿಂಗ್ ಯಾವ ರೀತಿ ಮಾಡೋದು ಮತ್ತು ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಡಿಸೈನ್ ತುಂಬ ಚೆನ್ನಾಗಿದೆ, ಎಲ್ಲ ಬ್ಲೌಸ್ಗೂ ಈ ಡಿಸೈನು ಸೂಟ್ ಆಗುತ್ತೆ. ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ, ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಫಸ್ಟು ಇದು ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಬೇಕು. ನಾನು ಸಿಂಗಲ್ ಸ್ಲೀವ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಸಿಂಗಲ್ ಸ್ಲೀವ್ಸ್ನ ಕಟಿಂಗ್ ಮಾಡಿಬಿಟ್ಟು ಅದು ಸ್ಟಿಚಿಂಗ್ ಯಾವ ರೀತಿ ಮಾಡೋದಂತ. ಸ್ಲೀವ್ಸ್ಗೆ ಲೈನಿಂಗ್ ತೊಗೊಂಡಿದ್ದೀನಿ. ಫಸ್ಟು ಅರ್ಧ ಇಂಚು ನಾವು ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಇದು ಪಕ್ಕ ಮಾಡೋದಕ್ಕೆ ಕಚ್ಚನ, ಓಕೆನಾ. ನೆಕ್ಸ್ಟು ಸ್ಲೀವ್ ಲೆಂತು ಒಂಬತ್ತುವರೆ ಇಂಚಿದೆ ಸ್ಲೀವ್ ಲೆಂತು. ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಸ್ಲೀವ್ಸ್ಗೆ ಮಾರ್ಜಿನ್ ಸೇರಿಸ್ಕೊಂಡು ಒಂದು ಮಾರ್ಕು. ಸ್ಲೀವ್ ಲೂಸು ಅಷ್ಟೇ ಒಂಬತ್ತುವರೆ ಇಂಚಿದೆ, ಅದರಲ್ಲಿ ಅರ್ಧ ನಾಲ್ಕು ಮುಕ್ಕಾಲು. ಈಗ ನೋಡಿ, ಇದು ನಾವು ಹಾರ್ಮೋಲ್ ಶೇಪ್ ಅನ್ನೋದು, ಓಕೆನಾ. ನಾರ್ಮಲ್ ಸ್ಲೀವ್ಸ್ಗೆ ಯಾವ ರೀತಿ ಆದರೆ ನಾವು ಕಟಿಂಗ್ ಮಾಡ್ತೀವೋ ಇದಕ್ಕೂ ಫಸ್ಟು ಅದೇ ರೀತಿಯೇ ನಾರ್ಮಲ್ ಸ್ಲೀವ್ಸ್ಗೆ ಏನು ಮಾರ್ಕಿಂಗ್ ಮಾಡ್ತೀವೋ ಅದೇ ರೀತಿಯೇ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಸ್ಲೀವು ಆರ್ಮೋಲ್ ಡೌನಿಂಗು ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ಕರೆಕ್ಟಾಗಿ ಹಾರ್ಮೋಲ್ ಡೌನಿಂಗ್ನ ಮಾರ್ಕ್ ಮಾಡ್ಕೊಳ್ಬೇಕು. ಇದು ಹಾರ್ಮೋಲ್ ಡೌನಿಂಗು, ಇದು sleeve length. Next armhole rounding. Armhole rounding ಎಷ್ಟಿರುತ್ತೋ ಆಯಾ ಸ್ಲೀವ್ಸ್ದು ಮತ್ತು ಆ ಬಾಡಿ ಮೆಜರ್ಮೆಂಟ್ಸಲ್ಲಿ ಇಲ್ಲ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ನೋಡಿಕೊಂಡು ಅಷ್ಟಕ್ಕೆ ಕರೆಕ್ಟಾಗಿ ಹಾರ್ಮೋಲ್ ರೌಂಡಿಂಗಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಮತ್ತು ಇದು ಎಕ್ಸ್ಟ್ರಾ ಮಾರ್ಜಿನ್ನು. ಅದೇ ರೀತಿ ಫ್ರಂಟು ಮತ್ತು ಬ್ಯಾಕ್ ಎರಡು ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಬೇಕು. ಫಸ್ಟು ನಾರ್ಮಲ್ ಸ್ಲೀವ್ಸ್ ಏನು ಮಾರ್ಕಿಂಗ್ ಮಾಡಿ ಕಟ್ ಮಾಡ್ತೀವೋ ಅದ್ರ ಪ್ರಕಾರನೇ ಫಸ್ಟು ಕಟಿಂಗ್ ಮಾಡ್ಕೊಳ್ಬೇಕು ನಾವು ಮಾರ್ಕಿಂಗ್ ಮಾಡಿಕೊಂಡು. ನೆಕ್ಸ್ಟು ಈ ಡಿಸೈನ್ಗೋಸ್ಕರ ನೋಡಿ ಎಕ್ಸ್ಟ್ರಾ ಇಲ್ಲಿಂದ ಮೇಲೆ ನಾಲ್ಕು ಇಂಚು, ಈ ಕಡೆ ಸೈಡಲ್ಲಿ ಮೂರುವರೆ ಇಂಚುವರೆಗೂ ಮಾರ್ಕ್ ಮಾಡ್ಕೊಳ್ಳಿ. ಈ ಡಿಸೈನ್ಗೆ ಇಷ್ಟು ಸಾಕಾಗುತ್ತೆ. ಇಲ್ಲಿಂದ ನೋಡಿ ಈ ಶೇಪ್ ಅನ್ನೋದು ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಈಗ ನಿಮಗೆ ಮಾರ್ಕಿಂಗ್ ಏನು ಕಾಣಿಸ್ತಾ ಇದೆಯೋ ಸೇಮ್ ಅದೇ ರೀತಿಯೇ ಮಾರ್ಕಿಂಗ್ನ ಮಾಡ್ಕೊಳ್ಳಿ. ಕಾಣಿಸ್ತಾ ಇದೆಯಲ್ವ? ಈ ರೀತಿ ಈ ಸ್ಲೀವ್ ಡಿಸೈನ್ ಶೇಪ್ಗೋಸ್ಕರ ಎಕ್ಸ್ಟ್ರಾ ನಾವು ಇಷ್ಟನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಕಟಿಂಗಲ್ಲಿ ಇಷ್ಟೇ ಇರುತ್ತೆ.
ಬ್ಯಾಕ್ ಸೈಡ್ ಹಾರ್ಮೋಲ್ ಶೇಪ್ನ ಫಸ್ಟ್ ಕಟ್ ಮಾಡ್ಕೊಳ್ಬೇಕಷ್ಟೆ. Front side sleeve design ready ಆದಾಗ ಕಟ್ ಮಾಡ್ಕೊಳ್ಬೇಕು. ಇದು ಲೈನಿಂಗು. ನೆಕ್ಸ್ಟ್ ಇದು ಮೇನ್ ಫ್ಯಾಬ್ರಿಕ್ನ ತೊಗೊಂಡಿದ್ದೀನಿ. ಇದರಲ್ಲಿ ಪ್ರಿಂಟೆಡ್ಡು ನೀವು ನೋಡ್ಕೊಳ್ಬೇಕು, ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಳೋದು, ಯಾವ ಸೈಡು ಪ್ರಿಂಟ್ ಇರುತ್ತೆ ಅದನ್ನು ನೋಡಿಕೊಂಡು ನೀವು ಕಟಿಂಗ್ ಮಾಡ್ಕೊಳ್ಬೇಕು. ಇದು ನೋಡಿ ಈ ಕಡೆಯಿಂದ ಇದೆ. ಲೈನಿಂಗು ಮತ್ತು ಮೇನ್ ಕ್ಲಾತು ಎರಡು ನಿಮಗೆ ಸೇಮ್. ಫಸ್ಟ್ ನಾವು ಲೈನಿಂಗ್ ಏನು ಕಟ್ ಮಾಡಿರ್ತೀವೋ ಅಷ್ಟೇ ಇರುತ್ತೆ. ಎಕ್ಸ್ಟ್ರಾ ಮತ್ತು ನಾವು ಮೇನ್ ಕ್ಲಾತಲ್ಲಿ ಏನು ಸಪ್ರೇಟಾಗಿ ಕಟ್ ಮಾಡೋವಂಥದ್ದು ಏನಿರೋದಿಲ್ಲ. ಲೈನಿಂಗ್ನ ನಾವು ಕರೆಕ್ಟಾಗಿ ಕಟ್ ಮಾಡಿದರೆ ಸಾಕು. ಇದು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ನ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದು. ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಫಸ್ಟು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಅಟ್ಯಾಚ್ ಮಾಡ್ಕೊಳ್ಬೇಕು. ಸ್ಲೀವ್ಸ್ ಫಸ್ಟ್ ಪಕ್ಕ ಮಾಡ್ಕೊಳ್ಬೇಕು. ಇದು ನಿಮಗೆ ಸ್ಲೀವ್ಸ್ ಬಟ್ಟೆ ದಪ್ಪ ಇದ್ದರೆ ಯಾವ ರೀತಿ ಪಕ್ಕ ಮಾಡಬೇಕು ಮತ್ತು ಸ್ಲೀವ್ಸ್ ತುಂಬ ತೆಳುವಿದ್ದರೆ ಯಾವ ರೀತಿ ಪಕ್ಕ ಮಾಡಬೇಕಂತ ಆಲ್ರೆಡಿ ನಾನು ಈ ಚಾನಲಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ನೀವು ಇನ್ನೂ ನೋಡಿಲ್ಲ ಅಂದರೆ ನಿಮ್ಗೆ ಲಾಸ್ಟಲ್ಲಿ ಎಂಡ್ ಕಾರ್ಡಲ್ಲಿ ಕೊಡ್ತೀನಿ, ಅಲ್ಲಿಂದ ನೀವು ನೋಡಿ. ಇದು ಸ್ಲೀವ್ಸು ದಪ್ಪ ಇರೋದ್ರಿಂದ ನಾನು ಜಸ್ಟು ಸ್ಟಿಚ್ ಮಾಡಿ ಹಾಗೆ ಪಕ್ಕ ಮಾಡ್ತೀನಿ. ಅಂದರೆ ಈ ರೀತಿ ಒಂದು ಹೊಲಿಗೆನ ಹಾಕಿ, ಓಕೆನಾ, ಇದನ್ನು ಹಾಗೆ ಜಸ್ಟು ಪಲ್ಟಾಯಿಸ್ತೀನಿ ಈ ರೀತಿ. ಈ ಸ್ಲೀವ್ ಡಿಸೈನ್ಗೆ ನೀವು ಬಾರ್ಡ್ರನ್ನ ಬೇಕಾದರೂ ಅಟ್ಯಾಚ್ ಮಾಡ್ಕೊಳ್ಬೋದು, ಫಿನಿಶಿಂಗು ಚೆನ್ನಾಗಿರುತ್ತೆ. ಹಾಗೆ ಡಿಸೈನ್ ಔಟ್ಲುಕ್ಕು ತುಂಬಾ ಚೆನ್ನಾಗಿರುತ್ತೆ. ಮೇನ್ ಫ್ಯಾಬ್ರಿಕ್ನ ನೋಡಿಕೊಂಡು ಲೈನಿಂಗು ಕರೆಕ್ಟಾಗಿ ಮೇನ್ ಫ್ಯಾಬ್ರಿಕ್ ಮಾತ್ರನೇ ಕಟ್ ಮಾಡಿ, ಲೈನಿಂಗ್ ಶೇಪು ಕಟ್ ಮಾಡಬಾರ್ದು.
ಈ ನಾಚು ಮತ್ತೆ ಕಟ್ ಮಾಡೋದು ಮಿಸ್ ಮಾಡ್ಕೊಳ್ಬಾರ್ದು ಯಾವುದೇ ಕಾರಣಕ್ಕೂ. ಈಗ ಈ ಮಾರ್ಕಿಂಗ್ ಇದೆ ಅಲ್ವಾ, ಎರಡು ಸೈಡು ಮಾರ್ಕಿಂಗು. ಈ ಫ್ರಿಲ್ಸು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಫ್ರಿಲ್ಸು ಕಾಲು ಇಂಚ್ ಕಾಲು ಇಂಚು ಕಾಲು ಇಂಚಿಗೆ ಒಂದು ಇರಲಿ, ಅಂದರೆ ಈ ವಿಡ್ತು. ಸೆಂಟ್ರಿಗೆ ಬಂದ ಮೇಲೆ ಇದಕ್ಕೆ ಆಪೋಸಿಟಲ್ಲಿ ಫ್ರಿಲ್ಸ್ನ ಇಟ್ಕೊಳ್ಬೇಕು. ಸೆಂಟ್ರ್ ನಾಚಿಂದ ಮತ್ತೆ ಆಪೋಸಿಟ್. ಮತ್ತೆ ಕರೆಕ್ಟಾಗಿ ಈ ನಾಚ್ ಹತ್ರ ಕರೆಕ್ಟಾಗಿ ಫ್ರಿಲ್ಸು ಎಂಡ್ ಆಗಬೇಕು. ಈಗ ಒಂದು ಸಾರಿ ಶೇಪ್ ನೋಡಿಕೊಂಡು ಒಂದು ಸಾರಿ ಎಕ್ಸ್ಟ್ರಾ ಏನಾದರೂ ಇದ್ದರೆ ಈ ಶೇಪ್ನ ಕಟ್ ಮಾಡ್ಕೊಳ್ಳಿ. ಈಗ ಇದರಲ್ಲಿ ಮತ್ತೆ ಈ ರೀತಿ ಫೋಲ್ಡ್ ಮಾಡಿ ಸ್ಲೀವ್ಸು ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಕಂಪಲ್ಸರಿ ನೀವು ಇದನ್ನು ರೀಕರೆಕ್ಷನ್ ಮಾಡ್ಕೊಳ್ಬೇಕು. ಲೈನಿಂಗ್ ಅಟ್ಯಾಚ್ ಮಾಡಿದ ಮೇಲೆ ಕೆಲವು ಟೈಮು ಸ್ಲೀವ್ಸು ಹೆಚ್ಚು ಕಡಿಮೆ ಅನ್ನೋದು ಆಗುತ್ತೆ. ಮತ್ತು ಈಗ ಇದರಲ್ಲಿ ಸೆಂಟ್ರ್ ನಾಚು, ಹಾರ್ಮೋಲು ರೌಂಡಿಂಗು, ಹಾರ್ಮೋಲ್ ರೌಂಡಿಂಗು ಇದು ಕರೆಕ್ಟಾಗಿ ನೀವು ಎಷ್ಟಾದರೂ ತೊಗೊಂಡಿರ್ತೀರೋ ಅಷ್ಟು ಕರೆಕ್ಟಾಗಿ ಬಂದಿದೆಯೇ ಇಲ್ವಂತ ಚೆಕ್ ಮಾಡ್ಕೊಳ್ಬೇಕು ಇದರಲ್ಲಿ, ಓಕೆನಾ? ಚೆಕ್ ಮಾಡ್ಕೊಂಡ ನಂತರ ಕರೆಕ್ಟ್ ಇದ್ದರೆ ನೀವು ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕು. ಏನಾದರೂ ಕಡಿಮೆ ಇದ್ದರೆ ಫ್ರಿಲ್ ಒಂದು ಬಿಚ್ಕೊಳ್ಳಿ. ಜಾಸ್ತಿ ಏನಾದರೂ ಬಂತು ಅಂದರೆ ಫ್ರಿಲ್ಸ್ನ ಇನ್ನೂ ಎಕ್ಸ್ಟ್ರಾ ಒಂದೊಂದು ಫ್ರಿಲ್ಸ್ನ ಮತ್ತೆ ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ಇದರಲ್ಲಿ ಫ್ರಂಟ್ ಸೈಡು ಹಾರ್ಮೋಲ್ ಶೇಪ್ನ ಕಟ್ ಮಾಡ್ಕೊಳ್ಬೇಕು. ಈಗ ಫ್ರಂಟ್ ಸೈಡು ಫ್ರಂಟ್ ಸೈಡು ಯಾವ ಕಡೆ ಬರುತ್ತೆ ನೋಡ್ಕೊಳ್ಳಿ, ಇದರಲ್ಲೂ ಕನ್ಫ್ಯೂಸ್ ಆಗ್ಬೋದು, ಓಕೆನಾ? ಯಾವ ಸೈಡು ಬರುತ್ತೆ ಹಾರ್ಮೋಲ್ ಶೇಪ್ ಅಂತ ನೋಡಿಕೊಂಡು ಶೇಪ್ನ ಕಟ್ ಮಾಡಿಕೊಂಡು ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೊಳ್ಬೇಕು.
ಜಸ್ಟ್ ನಾರ್ಮಲ್ ಸ್ಲೀವ್ಸ್ ಯಾವ ರೀತಿ ಆದರೆ ಅಟ್ಯಾಚ್ ಮಾಡ್ತೀವೋ ಅದೇ ರೀತಿ, ಯಾಕಂದರೆ ಫ್ರಿಲ್ಸ್ನ ಆಲ್ರೆಡಿ ಇಟ್ಕೊಂಡಿರ್ತೀವಿ, ಮತ್ತು ಇದರಲ್ಲಿ ಸ್ಟಿಚ್ ಮಾಡೋವಂಥದ್ದು ಏನಿರೋದಿಲ್ಲ. ಜಸ್ಟ್ ನಾರ್ಮಲ್ ಸ್ಲೀವ್ಸ್ನ ಸ್ಟಿಚಿಂಗ್ ಯಾವ ರೀತಿ ಆದರೂ ಮಾಡ್ತೀವೋ ಆ ರೀತಿ ಸ್ಟಿಚ್ ಮಾಡಿದರೆ ಸಾಕು. ಬಟ್ ನಾಚ್ ಟು ನಾಚ್ ಮಾತ್ರ ಕರೆಕ್ಟಾಗಿ ಮ್ಯಾಚ್ ಆಗಬೇಕು, ಆಗಲೇ ಫ್ರಿಲ್ಸು ಕರೆಕ್ಟಾಗಿ ಕಾಣಿಸುತ್ತೆ, ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ. ನೋಡಿ, ಫ್ರಿಲ್ಸು ಈ ರೀತಿ ಇರುತ್ತೆ, ಕಾಣಿಸ್ತಾ ಇದೆ ಅಲ್ವಾ? ನೀವು ತಮ್ನೇಲಲ್ಲಿ ಆಲ್ರೆಡಿ ನೋಡಿದಿರಲ್ವ? ಈ ರೀತಿ ತುಂಬ ಡಿಸೈನ್ ಅನ್ನೋದು ಇದು ಈ ಸ್ಲೀವ್ಸ್ ಡಿಸೈನು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಈಗ ನಾನು ತಿಳಿಸ್ಕೊಟ್ಟಂಥ ಮೆಥಡ್ನಲ್ಲಿ ನೀವು ಫಾಲೋ ಮಾಡಿ ಕಟ್ ಮಾಡಿ ಸ್ಟಿಚ್ ಮಾಡಿ ಪರ್ಫೆಕ್ಟ್ ಇರುತ್ತೆ. ಇನ್ನು ಇದು ನೀವು ನಾರ್ಮಲ್ ಸ್ಲೀವ್ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಯಾವ ರೀತಿ ಆದರೆ ಮಾಡ್ತೀರೋ ಸೇಮ್ ಇದು ಅಷ್ಟೇ. ಇದ್ರ ಬಗ್ಗೆ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಸೈಡ್ ಫಿಟ್ಟಿಂಗ್ ಮಾಡೋದ್ರ ಬಗ್ಗೆ, ಸ್ಟ್ರೈಟ್ ಲೈನ್ ಬಗ್ಗೆ, ಓಕೆನಾ? ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ, ಸೆನ್ಸಿಟಿವ್ ಇನ್ಫಾರ್ಮೇಷನ್ನು. ಹಾಗಾಗಿ ಈ ಈ ವಿಡಿಯೋದಲ್ಲಿ ಇಷ್ಟು ಎಂಡ್ ಮಾಡ್ತಾಯಿದ್ದೀನಿ. ಏನು ಸ್ಲೀವ್ಸು ಈ ಡಿಸೈನು ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಈ ರೀತಿ ಕಟ್ ಮಾಡಿ ಸ್ಟಿಚ್ ಮಾಡಿ ಸೈಡ್ ಫಿಟ್ಟಿಂಗ್ ಮಾಡೋದು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತಂತ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇಷ್ಟು ಈ ವಿಡಿಯೋದಲ್ಲಿ ಈ ಸ್ಲೀವ್ ಡಿಸೈನು ಕಟಿಂಗು ಮತ್ತು ಸ್ಟಿಚಿಂಗು ನಿಮಗೆ ಯೂಸ್ಫುಲ್ ಆಗಿದೆ, ಈ ಇನ್ಫಾರ್ಮೇಷನ್ ಯೂಸ್ ಆಗಿದೆ ಅನಿಸಿದರೆ ಈ ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಹೊಸ್ದಾಗಿ ಏನಾದರೂ ನೋಡ್ತಾಯಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ ತಿಳಿಸ ಎಲ್ಲರಿಗೂ ಧನ್ಯವಾದಗಳು.